ನಮ್ಮೆಲ್ಲರ ಮುಖ್ಯಸ್ಥರು, ನಾಯಕರು, ರೈತರ ಕಣ್ಮಣಿ, ಬಡವರ ಬಂಧು ಸನ್ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. और मेरे मुस्लिम भाई को ಸಲಾಮ್. ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಹುಕ್ಕೇರಿ ನಗರದ ಆಗಮಿಸಿದಂತ ಸಮಸ್ತ ರೈತ ಬಾಂಧವರಿಗೆ, ಹಿರಿಯರಿಗೆ, ಯುವಕರಿಗೆ ಅನಂತ ಅನಂತ ಸ್ವಾಗತ ಬಯಸುತ್ತಾ, ಈಗಾಗಲೇ ವಿಜಯ ರೌದಿಯವರು, ಅಶೋಕ್ ಪಟ್ಟಣಶೆಟ್ಟಿ ಅವರು ಇದೇ ರವಿವಾರ 28ನೇ ತಾರೀಕು ನಡೆಯುವಂತಹ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ನ ಅಭ್ಯರ್ಥಿಗಳಾದ 15 ಜನ ಅಭ್ಯರ್ಥಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕಂತೇಳಿ ಅವರ ಪರವಾಗಿ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೊಂತ ಮುಂದೆ ಬಂದಿದ್ದೀವಿ. ಈಗಾಗಲೇ ಈ ಚುನಾವಣೆ ನೇತೃತ್ವನ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಸನ್ಮಾನ್ಯ ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಇಡೀ ಹುಕ್ಕೇರಿ ತಾಲೂಕಿನ ಎಲ್ಲರೂ ಹಿರಿಯರು ಕೂಡ್ಕೊಂಡು ಈ ಚುನಾವಣೆ ಮಾಡ್ತಾ ಇದ್ದೀವಿ. ತಾವೆಲ್ಲ ನೋಡ್ತಾ ಇದ್ದೀರಿ. ಯಾಕಂದ್ರೆ ಇದೊಂದು ಸುವರ್ಣ ಅವಕಾಶ ಹುಕ್ಕೇರಿ ತಾಲೂಕಿನ ಮಹಾ ಜನತೆಗೆ ಕೊಟ್ಟಿದ್ದಾರೆ. ತಾವೆಲ್ಲರೂ ಬದಲಾವಣೆ ಮಾಡುವಂತ ಅವಕಾಶ ನಿಮಗೆ ಸಿಕ್ಕಿದೆ. ಯಾಕಂದ್ರೆ ಯಾವಾಗಲೂ ಬಹಳ ವರ್ಷ ಆದ ನಂತರ ಬದಲಾವಣೆ ಆಗ್ಬೇಕಾಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಆಳ್ವಿಕೆ ಅನ್ನೋದು 10 ವರ್ಷ 20 ವರ್ಷ ಇರ್ತೈತಿ. ತಾವೆಲ್ಲ ಇಲ್ಲಿದ್ದಂತ ಮುಖಂಡರಿಗೆ 30 ವರ್ಷ ಈ ತಾಲೂಕಿನ ಆಳ್ವಿಕೆ ಕೊಟ್ಟಿದ್ರಿ. 30 ವರ್ಷ ನಂತರ ಬದಲಾವಣೆ ಮಾಡುವಂತ ಅವಕಾಶ ತಮಗೆ ಬಂದಿದೆ. ದಯಮಾಡಿ ತಾವು ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ತಾವೆಲ್ಲರೂ ದಿವಂಗತ ಅಪ್ಪನಗೌಡ ಪ್ಯಾನೆಲ್ ಪಾಟೀಲ್ ಅವರ ಪ್ಯಾನೆಲ್ಗೆ 15 ಜನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಹುಕ್ಕೇರಿಯಲ್ಲಿ ಮುಂದಿನ ದಿನಮಾನದಲ್ಲಿ ಒಳ್ಳೆಯವಾದಂತಹ ಭವಿಷ್ಯ ನಿರ್ಮಾಣ ಆಗ್ತೈತಿ. ನಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಒಳ್ಳೆ ಕೆಲಸ ಮಾಡಬೇಕು, ಎಲ್ಲರಿಗೂ ಸರಿಯಾಗಿ ವಿದ್ಯುತ್ ಬರಬೇಕು, ನಿರಂತರ ಜ್ಯೋತಿ ಎಲ್ಲ ಹಳ್ಳಿಗೆ ಸಿಗಬೇಕು. ಈ ಉದ್ದೇಶದಿಂದ ನಾವೆಲ್ಲ ಚುನಾವಣೆ ಮಾಡ್ತಾ ಇದ್ವಿ. ತಾವು ರವಿವಾರ ದಿನ ತಾವೆಲ್ಲರೂ, ಯಾಕಂದ್ರೆ ಪ್ಯಾನಲ್ ಅಲ್ಲಿ 15 ಜನ ಅಭ್ಯರ್ಥಿಗಳಿರ್ತಾರೆ, 15 ಜನಕ್ಕೆ ತಾವು ಮತವನ್ನು ಹಾಕಿ ಗೆಲ್ಲಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತು ಹುಕ್ಕೇರಿ ತಾವೆಲ್ಲರೂ ವಿಶೇಷವಾಗಿ, ಯಾಕಂದ್ರೆ ಇಲ್ಲಿರುವಂತ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಎಲ್ಲ ಮಾಡ್ತಾ ಇದ್ರಿ. ಅದಕ್ಕೆ ನಾನು ತಮಗೆಲ್ಲ ರೈತ ಮುಖಾಂತರ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ अभी हमारे सब मुसलमान भाई यहाँ बैठे हैं, मतलब अभी ये चुनाव चल रहा है तो हम लोग आपके मतलब समाज से एक कैंडिडेट को खड़े करने वाले थे, लेकिन आपके जो भी मतलब हम लोगों ने जिनको नॉमिनेशन भरने के लिए बोले थे, लेकिन उन लोगों ने हम लोगों को बोला था आप जनरल में नॉमिनेशन फाइल करो, लेकिन वो लोग OBC ए में नॉमिनेशन फाइल किया, क्योंकि हम लोग एक हाल मतलब कुरुब समाज को एक सीट देना था, तो आप दोनों के लिए दोनों में क्लासेस होके इसके लिए मतलब जो ऐसे परिस्थिति निर्माण हो गए तो मुसलमान भाई कैंडिडेट को हमको पीछे लेना पड़ा। तो इसके लिए उसके बाद सतीश भाई ने सभी मुसलमान भाई को बुला के हुक्केरी IB में मीटिंग किया। तो आप लोग बुरा मत मानो, आपका कैंडिडेट को हम लोग पीछे ले रहे, लेकिन आपका एक जो कैंडिडेट रहेगा आपके समाज से जो पूरा हुक्केरी तालुक से मुसलमान जो भाई है आपकी तरफ से एक डायरेक्टर DCC bank से वहां पे बनेगा करके उन्होंने आपको क्योंकि देखो ये पैनल में कौन जीता है कौन हारता है ये भगवान और अल्लाह के हाथ में है, लेकिन आपका एक सीट होना ये तो फिक्स है, मतलब आपका तो एक candidate director Hukkeri electric society में हो जाएगा, क्योंकि DCC bank से एक आदमी को डायरेक्टर चुन के लाना रहता है। वो कैंडिडेट हम लोग पूरा हुक्केरी तालुक मिला के मुसलमान भाई को दे रहे हैं। इसके लिए आप सब मुसलमान भाई को आप मैं विनती करता हूँ, आप उनको समझाइए, हमारा एक डायरेक्टर बनेगा, जरूर बनेगा, इसके लिए आप नाराज मत हो जाओ। आप पूरा बाहर आके मतलब तो जितने भी आपके जो वोट है आप पूरा उसको मतलब जो हमारा अप्पा थोड़ा पैनल है आप उसको मतलब वोट दीजिए। मेरी विनती है, आप हर जाके सबको समझा दीजिए, आगे अच्छा सबके लिए बहुत अच्छा, हमारे लिए मतलब सबके लिए अच्छा मतलब जो भविष्य है हम लोग उसको नहीं गंवाएंगे। तो इसके लिए मेरी विनती है पूरा हुक्केरी से मैं जितने भी हुक्केरी तालुक में मुसलमान भाई है सबको यहाँ से विनती करता हूँ, आप सब लोग उनको जो बप्पनगौड़ा के जो पैनल है 15 वोट आप पूरा उनको डालिए करके आपको विनती करता हूँ। उसके साथ मतलब अभी ನಿಮಗೆಲ್ಲ ಹೇಳಿ, ಯಾಕಂದ್ರೆ ನಮ್ಮ ಮುಸಲ್ಮಾನ್ ಅಂದ್ರೆ ಬಂಧುಗಳಿಗೆ ಒಂದು ಸೀಟ್ ಕೊಡಬೇಕಾಗಿತ್ತು, ಅದು ಕೊಡೋಕ್ಕಾಗಿಲ್ಲ, ನಾಮಿನೇಷನ್ ಮುಖಾಂತರ ಮಾಡ್ತು ಅಂತ ಹೇಳಿದ್ವಿ. ಅದಕ್ಕೆ ಎಲ್ಲರೂ ಸೇರಿ ತಾವು ಏನ್ ರವಿವಾರ ದಿನ ಬಂದು ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ತಾವೆಲ್ಲ ಹೊರಗೆ ಬಂದು ಮತದಾನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ತಾವೆಲ್ಲರೂ ಅಂದ್ರೆ ಯಾರಿಗೆ ಹೆದರಕ್ ಹೋಗ್ಬೇಡಿ, ಯಾರಿಗೆ ಅಂಜಕ್ ಹೋಗ್ಬೇಡಿ, ಬಂದು ನಿಮ್ ಜೊತೆಗೆ ನಾವ್ ಇರ್ತೀವಿ. ಸತೀಶ್ ಜಾರಕಿಹೊಳಿ ಅವ್ರು ಇಲ್ಲೇ ಇರ್ತಾರೋ, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ತಾರೋ, ನಾವು ನಿಮ್ ಜೊತೆ ಹುಕ್ಕೇರಿಯಲ್ಲಿ ಸದಾ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಅಂದ್ರೆ ಯಾರಿಗೂ ತಾವು ಅಂಜಬಾರ್ದು. ಯಾಕಂದ್ರೆ ಈಗಾಗಲೇ ನೋಡ್ತಾ ಇದ್ರಿ, ನಾವೆಲ್ಲರೂ ಎಷ್ಟು ಸಮಾಧಾನ ಶಾಂತಿ ಪ್ರಚಾರ ಮಾಡ್ತೇವೆ, ಭಾಷಣ ಮಾಡ್ತೇವೆ, ಯಾರಿಗೂ ಬೇಕಲ್ಲ. ಆದ್ರೆ ನಮ್ಮ ವಿರೋಧಿಗಳು ತಾವು ಸ್ಟೇಜ್ ಹತ್ತಿದಂದ್ರೆ ಬೈದು ಬಿಟ್ಟು ಬೇರೆ ಏನೂ ಮಾಡಕ್ಕಾಗಲ್ಲ.
ಅಂದ್ರೆ ಅವ್ರಿಗೆ ಟೆನ್ಷನ್ ಇದೆ, ನಮಗೆ ಯಾರಿಗೂ ಟೆನ್ಷನ್ ಇಲ್ಲ. ಅದಕ್ಕೋಸ್ಕರ ನಮ್ಮ ಇಡೀ ಹುಕ್ಕೇರಿ ತಾಲೂಕಿನ ಎಲ್ಲ ಜನ ನಮಗೆ ಆಶೀರ್ವಾದ ಇದೆ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಅದು ಏನು 50 ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ 15 ಜನಕ್ಕೆ ಆಶೀರ್ವಾದ ಮಾಡಿ ಗೆಲ್ಲಿಸಬೇಕು. ನಿಮ್ಮೆಲ್ಲರೂ ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ವಿನಂತಿ ಮಾಡ್ಕೋತೆ. ನಾನು ಇನ್ನೊಂದು ಸೊಲ್ಲಾಪುರ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಅರ್ಜೆಂಟಾಗಿ ಹೋಗುದಿದೆ. ಅದಕ್ಕೆ ತಾವೇ ಕಾರ್ಯಕ್ರಮ ಮುಗಿದಂದ್ರೆ ಎಲ್ಲರೂ ಊಟ ಮಾಡಿ ಆರಾಮಾಗಿ ಹೋಗ್ಬೇಕು. ತಮಗೆಲ್ಲರಿಗೂ ದೇವರ ಭಗವಂತ ಎಲ್ಲರಿಗೂ ನಿಮಗೆ ಒಳ್ಳೇದು ಮಾಡಿ. ಆ ಎಲ್ಲ ಸರ್ವ ಪೊಲೀಸರು ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಅದಕ್ಕೆ ಇವತ್ತು ಕರೆದು ನನಗೆಲ್ಲ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ.